आपके अख्तियारात बहुत ज्यादा हैं।
ಕಾರು ಅಕ್ಕ ಚೆಲ್ಲಿಯ ತಂದರಿಗೆ.
ಇಡೀ ಭಾರತದಲ್ಲಿ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಹಲವು ವಿಚಾರಗಳಿಗೆ ಗಮನ ಸೆಳೆಯುತ್ತೆ. ಸದ್ಯ AIMIM ಪಕ್ಷದ ನಾಯಕ asaduddin owaisi ಪ್ರತಿನಿಧಿಸ್ತಾ ಇರೋ ಕ್ಷೇತ್ರ. 2004ರಿಂದ ಸತತವಾಗಿ ಗೆಲ್ಲುತ್ತಿರೋ ಓವೈಸಿ ಇಲ್ಲಿ 5ನೇ ಬಾರಿಗೆ ಕಣಕ್ಕೆ ಇಳಿಯಲಿದ್ದಾರೆ. ಈ ಹಿಂದೆ ಇವರ ತಂದೆ ಸಲಾಹುದ್ದೀನ್ ಓವೈಸಿ 1984ರಿಂದ ಸತತವಾಗಿ 6 ಬಾರಿ ಗೆದ್ದಿದ್ರು. ಹೀಗಾಗಿ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಕುಟುಂಬ ಭದ್ರ ಕೋಟೆಯಾಗಿದೆ. ಇಂತಹ ಕೋಟೆಗೆ ಈ ಬಾರಿ ಲಗ್ಗೆ ಇಟ್ಟಿದ್ದಾರೆ madhavi latha. Madhavi Latha BJP ticket ಪಡೆದು ಕಣಕ್ಕಿಳಿದಿದ್ದಾರೆ. ಕಳೆದ ಕೆಲ ವರ್ಷಗಳಲ್ಲಿ ಹೈದರಾಬಾದ್ ಹಾಗೂ ಸುತ್ತಮುತ್ತಲಿನ ಹಲವು ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಬಲವನ್ನ ಗಣನೀಯವಾಗಿ ಹೆಚ್ಚಿಸಿಕೊಂಡಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 7% ಮತ ಪಡೆದಿದ್ದ ಬಿಜೆಪಿ 2023ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಮತವನ್ನ 15%ಕ್ಕೆ ಏರಿಸಿಕೊಂಡಿತ್ತು. ಓವೈಸಿ ಕುಟುಂಬದ ಭದ್ರಕೋಟೆಯಾಗಿರೋ ಈ ಕ್ಷೇತ್ರದಲ್ಲಿ 60% ಮುಸ್ಲಿಂ ಮತದಾರರಿದ್ದಾರೆ. ಹಾಗಾಗಿ ಮಾಧವಿ ಲತಾಗೆ ಈ ಕ್ಷೇತ್ರ ಕಬ್ಬಿಣದ ಕಡಲೆ ಅನ್ನೋದು ಸುಳ್ಳಲ್ಲ. ಆದ್ರೆ madhavi latha ಈ ಬಾರಿ ಆಶ್ಚರ್ಯಕರ ರೀತಿಯಲ್ಲಿ ಗೆದ್ದು ಬರುವುದಾಗಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ತ್ರಿವಳಿ ತಲಾಕ್ ವಿರೋಧಿಸಿ ಮುಸ್ಲಿಂ ಮಹಿಳೆಯರನ್ನು ಸಂಘಟಿಸಿದ್ದೇನೆ, ಅವರ ಪರ ದನಿ ಎತ್ತಿದ್ದೇನೆ. ಕೋವಿಡ್ ಸಂದರ್ಭದಲ್ಲಿ ಜಾತಿ ಮತ ನೋಡದೆ ಎಲ್ಲರ ಸಹಾಯಕ್ಕೆ ನಿಂತಿದ್ದೆ. ಇಲ್ಲಿರುವ ಮುಸ್ಲಿಮರ ಪೈಕಿ ಬಹುತೇಕ ಅವಿದ್ಯಾವಂತರು ಹಾಗೂ ಬಾಲಕಾರ್ಮಿಕರು. ಇವರ ಬಡತನವನ್ನ ದುರುಪಯೋಗಪಡಿಸಿಕೊಂಡು ಓವೈಸಿ ಇಲ್ಲಿ ಗೆಲ್ಲುತ್ತಿದ್ದಾರೆಯೇ ಹೊರತು ಅವರ ಅಭಿವೃದ್ಧಿಗೆ ಏನೂ ಮಾಡಿಲ್ಲ. ಈ ರೀತಿ ಹೇಳುವ ಮೂಲಕ ಮುಸ್ಲಿಮರಿಂದಲೂ ತಮಗೆ ಬೆಂಬಲ ಸಿಗುತ್ತೆ ಅನ್ನೋ ವಿಶ್ವಾಸ ಮಾಧವಿ ಅವರದ್ದು. ಅಲ್ಲದೆ ಕ್ಷೇತ್ರದಲ್ಲಿರುವ ಹಿಂದೂ ದೇವಾಲಯಗಳಿಗೆ ಸೂಕ್ತ ಭದ್ರತೆ ಇಲ್ಲ. ಇಲ್ಲಿನ ಹಿಂದೂಗಳು ಭಯದಿಂದ ಬದುಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಪರಿಸ್ಥಿತಿಯನ್ನ ಹೋಗಲಾಡಿಸಲು ನಾನು ಸಾಕಷ್ಟು ದಿನದಿಂದ ಹೋರಾಡ್ತಾ ಇದ್ದೇನೆ. ಹಾಗಾಗಿ ಹಿಂದೂಗಳ ಬೆಂಬಲವು ನನಗೆ ಸಿಕ್ಕೇ ಸಿಗುತ್ತೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ madhavi latha. ಯಾರು ಈ madhavi latha? Kompella Madhavi Latha ಮೂಲತಃ ಸಾಂಸ್ಕೃತಿಕ ಕಾರ್ಯಕರ್ತೆ ಹಾಗೂ ಭರತನಾಟ್ಯ ಕಲಾವಿದೆ. ಒಸ್ಮಾನಿಯಾ ವಿವಿಯ ಪದವೀಧರೆ. ಮುಸ್ಲಿಂ ಮಹಿಳೆಯರ ವೇದಿಕೆ ರಚಿಸಿ ತ್ರಿವಳಿ ತಲಾಕ್ ವಿರುದ್ಧ ಹೋರಾಟ ಸಂಘಟಿಸಿದ್ರು. ಹೈದರಾಬಾದಿನ ವಿರಿಂಚಿ ಆಸ್ಪತ್ರೆಯ ಮುಖ್ಯಸ್ಥೆ madhavi latha 3 ಮಕ್ಕಳ ತಾಯಿ. ಮಕ್ಕಳನ್ನು ಶಾಲೆಗೆ ಕಳಿಸದೆ ಮನೆಯಲ್ಲೇ ಓದಿಸಿ ಸುದ್ದಿ ಮಾಡಿದ್ರು. ಕೊನೆಯ ಮಗ ಐಐಟಿಗೆ ಪ್ರವೇಶ ಪಡೆದಿದ್ದು ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಇಷ್ಟೆಲ್ಲ ಹಿನ್ನೆಲೆ ಇರೋ ಮಾಧವಿ ಪ್ರಖರ ಹಿಂದೂವಾದಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಹಳೆ ಹೈದರಾಬಾದ್ ಪ್ರದೇಶದಲ್ಲಿ ಹಿಂದೂ ಮೌಲ್ಯಗಳನ್ನ ಉಳಿಸುವ ಮತ್ತು ಹಿಂದೂ ಸಾಂಸ್ಕೃತಿಕ ಮೌಲ್ಯಗಳನ್ನ ರಕ್ಷಿಸುವ ಕುರಿತಂತೆ ಸದಾ ದನಿ ಎತ್ತುತ್ತಲೇ ಇರುತ್ತಾರೆ. ಇಂಥ ಮಾಧವಿ ಇದೀಗ ಓವೈಸಿಯಂತಹ ಪ್ರಬಲ ಅಭ್ಯರ್ಥಿಯ ಎದುರು ಕಣಕ್ಕಿಳಿದಿದ್ದಾರೆ. ಈ ಕ್ಷೇತ್ರದ ಜನಸಂಖ್ಯೆಯು ಓವೈಸಿಗೆ ಪೂರಕವಾಗಿಯೇ ಇದೆ. ಒಟ್ಟು ಮತದಾರರ ಸಂಖ್ಯೆ 19 ಲಕ್ಷ, ಮುಸ್ಲಿಂ ಮತಗಳು 11 ಲಕ್ಷ, ಹಿಂದೂ ಮತಗಳು 8 ಲಕ್ಷ. ಹೀಗೆ ಮುಸ್ಲಿಂ ಬಾಹುಳ್ಯದ ಈ ಕ್ಷೇತ್ರದಲ್ಲಿ ಬಿಜೆಪಿ ಬಾವುಟ ಹಾರಿಸಲು ಮಾಧವಿ ಹೊರಟಿದ್ದಾರೆ. ಈ ಬಾರಿ ಅಲ್ಲಿಯ ಜನ ಒಂದ್ ವೇಳೆ ಧರ್ಮಾತೀತವಾಗಿ ಮಾಧವಿ ಅವರ ಕೈ ಹಿಡಿದ್ರೆ ಆಗ ಹೈದರಾಬಾದಿನ ರಾಜಕೀಯ ಇತಿಹಾಸಕ್ಕೆ ಒಂದು ಹೊಸ ದಿಕ್ಕು ಸಿಕ್ಕಂತಾಗತ್ತೆ. ಎಲ್ಲವನ್ನೂ ಕಾಲವೇ ನಿರ್ಧರಿಸಲಿದೆ.